Welcome to Jyothi Kadur channel friends. ನಾವು ಆ, ಹಲ್ಲು ಉಳುಕಾಗಿತ್ತು, ಅದಕ್ಕೋಸ್ಕರ ಹೋಗೋಣ ಅಂತೇಳಿ ಭಾನುವಾರ ಬಾಣಾವರಕ್ಕೆ ಬಂದಿದ್ವಿ. ಯಾರೋ ನಮ್ಮ ಸ್ನೇಹಿತರು ಹೇಳಿದ್ರು, ಇಲ್ಲಿ ಹೋದರೆ ಹಲ್ಲು ನೋವು ಕಡಿಮೆ ಆಗುತ್ತೆ ಅಂತ. ಹಾಗಾಗಿ ನಾವು ನಮ್ಮ ಫ್ರೆಂಡ್ಸು ಬಂದಿದ್ವಿ ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ. ಇದು ಬಸ್ ಸ್ಟ್ಯಾಂಡು ಫ್ರೆಂಡ್ಸ್, ಇದು ಈಗ ಬಾಣಾವರದ ಬಸ್ ಸ್ಟ್ಯಾಂಡು. ಬಾಣಾವರದಿಂದ ಬಸ್ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ಒಂದು ಆ ಬಸ್ ಸ್ಟ್ಯಾಂಡ್ ಎಂಡ್ ಆಗಿದ ತಕ್ಷಣವೇ ಟರ್ನ್ ಆದರೆ ನಮಗೆ ಗೌರ್ಮೆಂಟ್ ಹಾಸ್ಪಿಟ್ಲು ರೋಡ್ ಸಿಗುತ್ತೆ ಫ್ರೆಂಡ್ಸ್. ಆ ಗೌರ್ಮೆಂಟ್ ಹಾಸ್ಪ ಲೆಫ್ಟು, ನಾವು ಫಸ್ಟಿಂದ ಹೋಗ್ತಾ ಲೆಫ್ಟು, ಲೆಫ್ಟಲ್ಲಿ ಹೋದರೆ ಅಲ್ಲಿ ಆ, ಆ, ಇದಿದೆ, ಮೆಡಿಕಲ್ ಇದೆ. ಆ ಮೆಡಿಕಲಲ್ಲಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ ಕೊಟ್ಟರೆ ಹಲ್ಲು ನೋವೇ ಬರಲ್ಲ. ನಾನು ಸುಮಾರು ಜನನ ಕಡೂರಿಂದ ಕಳಿಸಿದ್ದೀನಿ, ಎಲ್ಲರೂ ಟ್ರೀಟ್ಮೆಂಟ್ ತಂದಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ, ನೋಡಿ ಫ್ರೆಂಡ್ಸ್, ಮೆಡಿಕಲ್ ಹತ್ರ ಬರ್ತಾಯಿದ್ದೀವಿ ಫ್ರೆಂಡ್ಸು. ನೋಡಿ, ಆ, ಸಿಕ್ತು ನೋಡಿ, ಹನುಮಾನ್ ಮೆಡಿಕಲ್ ಅಂತೇಳಿ. ಇದು ಬಾಣಾವರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲು ಆಪೋಸಿಟ್ ಇದೆ. ಆ, ಹೋದ್ವಿ, ಮಾತಾಡ್ಸಿದ್ವಿ ಅವ್ರನ್ನ. ಇದು ನಾನು ರೆಡಿ ಮಾಡ್ತೀನಪ್ಪ ಅಂದರು. ಇಂಜೆಕ್ಷನ್ ಕೊಟ್ಟರು ಒಂದು ಆ, ಒಂದು ಟ್ಯಾಬ್ಲೆಟನ್ನು ಮತ್ತು ಪೇಸ್ಟು ಕೊಡ್ತಾರೆ ಫ್ರೆಂಡ್ಸ್. ಅಲ್ಲಿ ನಾವು ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಬಂದ್ವಿ, ಆ, ಬಂದಾದಮೇಲೆ ಅವ್ರು ಸರ್ ಮಾತಾಡಿಸಿ ಆದಮೇಲೆ ಇಂಜೆಕ್ಷನ್ ಕೊಡ್ತೀವಿ ಅಂದರು. ನೋಡಿ, ಇಂಜೆಕ್ಷನ್ ತಾ ತಗೊಳಕ್ಕೆ ರೆಡಿಯಾಗಿ ಕೂತಿದ್ದೀನಿ ನಾನು. ಇಂಜೆಕ್ಷನ್ನು ಕೊಡ್ಬೇಕಾದ್ರೆ ಸ್ವಲ್ಪ ನಮಗೂ ಒಂಚೂರು ಭಯ ಇಂಜೆಕ್ಷನ್ ಅಂದರೆ. ಇಂಜೆಕ್ಷನ್ ತಗೊಂಡಾದ್ಮೇಲೆ ಟ್ಯಾಬ್ಲೆಟು, ಪೇಸ್ಟು ಕೊಡ್ತಾರೆ ಫ್ರೆಂಡ್ಸ್. ಕೊಟ್ಟು ಅದನ್ನ ಅವ್ರು ಹೇಳ್ದಂಗೆ ನಾವು ಯೂಸ್ ಮಾಡಬೇಕು ಪೇಸ್ಟನ್ನು ಇದನ್ನು. ನಾನು ಸುಮಾರು ಜನಕ್ಕೆ ಕಳಿಸಿರೋದನ್ನೆಲ್ಲ ಅವ್ರಿಗೆ ಅವ್ರ ಹತ್ರ ಹೇಳ್ತಾ ಇದ್ದೀನಿ, ಹಿಂಗೆ ಬ ಕಳಿಸಿದೆ ಸರ್ ನಾವು ನಿಮ್ಮ ಹತ್ರ ಎಲ್ಲ ಕ್ಲಿಯರ್ ಆಗಿದೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಇಂಜೆಕ್ಷನ್ ಕೊಡ್ತಾ ಇದ್ದಾರೆ, ನಾನೇ ತಗೊಂತಿರೋದು. ಆ, ಇದೆ ನೋಡಿ ಫ್ರೆಂಡ್ಸ್ ಮೆಡಿಕಲ್ಲು. ನೋಡಿ, ಪೇಸ್ಟು ಎಲ್ಲ ಕೊಡ್ತಾ ಇದ್ದಾರೆ. ಕೊಟ್ಟಾದಮೇಲೆ ಹೇಳ್ತಾರೆ ಯಾವ ಥರ ಯೂಸ್ ಮಾಡೋದು, ಏನು ಹೆಂಗೆ ಅಂತ ಹೇಳ್ತಾರೆ. ತಾನು ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಕಮ್ಮಿ ಆಗಿಲ್ಲ ಅಂದರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.